Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಒಂದಷ್ಟು ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ನನ್ನ ಫೋಟೋಶೂಟ್ಗೆ ಒಂದಷ್ಟು ಐಟಮ್ಸ್ಗಳು ಬೇಕಿತ್ತು, ಮತ್ತು ಸ್ಯಾರಿ ಕೂಡ ಬೇಕಿತ್ತು. ಅದರಿಂದ ಇವತ್ತು ನಾನೇ ಕೇಳಿದೆ ಪ್ರಮೋದ್ ಅವ್ರಿಗೆ, ಬರ್ತೀನಿ ಹೋಗೋಣ ಅಂತ ಹೇಳಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ, ಅದೇ ಭಯ. ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ನಮಗೆ ಸಿಟಿನಲ್ಲಿ ಟ್ರಾಫಿಕ್ಕು ಇರುತ್ತೆ ಆ್ಯಂಡ್ ಪಾರ್ಕಿಂಗ್ ಸಿಗಲ್ಲ. ಆದ್ದರಿಂದ ಬೈಕಲ್ಲೇ ಹೋಗೋಣ ಅಂತ ಹೇಳಿದೆ. ಮತ್ತು ನನಗೆ ನಾನ್ ವೆಜ್ ತಿನ್ನೋಂಗಾಗಿದೆ, ಸೊ ಅದಕ್ಕೆ ಅದನ್ನು ಕೊಡಿಸಿ ಅಂತ ಹೇಳಿದ್ದೀನಿ. ಅನಿಸಿರ್ಲಿಲ್ಲ ಇಷ್ಟು ದಿನ ಏನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ ಅಲ್ವಾ ರೀ ನನಗೆ?
ನೆನ್ನೆ ಏನು ತರಿಸ್ತಾ ಇಲ್ಲ.
ಕಂಪ್ಲೀಟಾಗಿ ಬೈಕೇ ಹೊಟ್ಟೋಗಿದೆ ನನಗೆ ನಿನ್ನೆ.
ಹಾಂ, ನೆನ್ನೆ ಏನು ನಾನು ಏನು ವಿಡಿಯೋ ನೋಡಿದ ತಕ್ಷಣ ಹಾಂ.
ಹಂಗಂತ ಅನ್ನಿಸ್ತು, ನಾನ್ ವೆಜ್ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಓಕೆ ಆಯಿತು ಕರ್ಕೊಂಡು ಹೋಗ್ತೀನಿ ಅಂದರು. ಮತ್ತು ನನಗೆ ಒಂದು ಪ್ಲೇನ್ ಸೀರೆ ಬೇಕು, ಟ್ರಾನ್ಸ್ಪರೆಂಟಲ್ಲಿ ಪ್ಲೇನ್ ಸೀರೆ ಬೇಕು. ಅದು ಫೋಟೋಶೂಟ್ಗೆ ಅದು ಹೊಟ್ಟೆ ಟ್ರಾನ್ಸ್ಪರೆಂಟ್ ಅಂದರೆ ಸ್ಯಾರಿ ಒಳಗಡೆ ಹೊಟ್ಟೆ ಒಂದು ಸ್ವಲ್ಪ ಕಾಣಬೇಕು, ಆ ರೀತಿ ಒಂದು ಫೋಟೋ ತೆಗೆಸ್ಬೇಕು ಅಂತ ಸೀರೆನಲ್ಲಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ತೊಗೊಡ್ತೀನಿ ಆಯಿತು ಬಾ ಅಂತ ಅಂದಿದ್ದಾರೆ. ಆ್ಯಂಡ್ ಒಂದಷ್ಟು ಐಟಮ್ಸ್ಗಳು ಬೇಕಿದೆ, ಅದನ್ನೆಲ್ಲ ತೊಗೊಂಡು ಒಂದಷ್ಟು ಇವತ್ತು ಕೆಲಸಗಳನ್ನ ಮುಗಿಸ್ಕೊಂಬಿಡ್ತೀನಿ. ಆಮೇಲೆ ನಾನು ಸಿಟಿಗೆ ಹೋಗೋ ಅವಶ್ಯಕತೆ ಇರಲ್ಲ, ಅದರಿಂದ ಇವಾಗ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಯಾಕೋ ವಾಯ್ಸು ನನಗೆ ಇದಾಗ್ತಾ ಇದೆ. ಆ್ಯಂಡ್ ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದ್ರು ಸಿಕ್ಸ್ ತರ್ಟಿ ಮೇಲೆ ಅದು ಪೇಯ್ನ್ ಹಂಗೇ ಬರೋದು ಅಂತ. ಹೌದು, ನನಗೆ ನೈ ನೈಟೇನೆ ಪೇಯ್ನ್ ಬರ್ತಾ ಇರೋದು. ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ಸಿಕ್ಸ್ ತರ್ಟಿ ಅಂದರೆ ಒಂದು ಸೆವೆನ್ ಓ ಕ್ಲಾಕ್ ಮೇಲೆ ಪೇಯ್ನು ನನಗೆ ಜಾಸ್ತಿ ಆಗ್ತಾಯಿದೆ, ಮೂಮೆಂಟ್ ಜಾಸ್ತಿ ಆಗ್ತಾಯಿದೆ. ಸೊ ನೋಡೋಣ, ನಾಡ್ದು ಮಂಗಳವಾರ ಡಾಕ್ಟರ್ ಏನು ಹೇಳ್ತಾರೆ ಅದ್ರ ಮೇಲೆ ಡಿಸೈಡು. ಮತ್ತು ಅವತ್ತೇ ನಾವು ಫೋಟೋಗ್ರಾಫರು ಏನೋ ಥೀಮ್ಗಳಿದೆ ಸ್ಟುಡಿಯೋನಲ್ಲಿ, ಸೊ ಅದನ್ನು ನೋಡಿ ನಿಮ್ಗೆ ಇಷ್ಟ ಆದರೆ ಅಂತ ಹೇಳಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಮಂಗಳವಾರ ಫೋಟೋಶೂಟ್ಗೆ ಡೇಟ್ ಕೂಡ ಫಿಕ್ಸ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಇವಾಗ ಹೊರಡ್ತಾ ಇದ್ದೀವಿ. ಪಕ್ಕದ ಮನೆ ನಾಯಿ ಬೊಗಳುತ್ತಾ ಇದೆ, ಇರಿಟೇಷನ್ ನನಗೆ.
ಹಸು ಬಂದಿದೆ.
ನಾಯಿ ಅಪ್ಪ ಬೊಗಳಬೇಕು, ಅಷ್ಟೊಂದು ಬೊಗಳಬಾರ್ದು ಅಲ್ವಾ?
ಈಗ ಕಡಿಮೆ ಮಾಡಿಬಿಟ್ಟಿದೆ. ಮೊದಲಂತೂ ಹೆವಿ
ಕಡಿಮೆ ಅಂದರೆ ನಾವು ಅದೇ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ. ಅದಾದಮೇಲಿಂದ ನನಗೆ ಸಿಕ್ಕಾಪಟ್ಟೆ ವಾಮಿಟಿಂಗ್ ಇತ್ತು, ತಲೆ ಸುತ್ತೆಲ್ಲ ಇತ್ತಲ್ಲ, ಆ ಟೈಮಲ್ಲಿ ಪೊಲೀಸ್ಗೆ ಕರೆಸಿ ನಾವು ಮನೆ ಹತ್ರನೇ ಕಂಪ್ಲೇಂಟ್ ಮಾಡಿದ್ವಿ. ಬಂದಿದ್ರು ಪಾಪ ಅಲ್ವ ರೀ ಪೊಲೀಸವರು ಬಂದು, ಅವರು ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಏನಾದ್ರು ಮಾಡಿದ್ರೆ ಮಾತ್ರ ಏನಿಲ್ಲಮ್ಮ, ಅವ್ರು ಈ ಕಡೆ ನಾಯಿ ಕಟ್ಟಾಕಿದ್ರೆ ನಂಗೆ ಜಸ್ಟ್ ವೀಡಿಯೋ ಮಾಡ್ಕೊಂಡು ಕಾಲ್ ಮಾಡು ಅಂದ್ಬಿಟ್ಟು ನಂಬರ್ ಕೊಟ್ಟು ಹೋಗಿದ್ದಾರೆ. ಅದರಿಂದ ನನಗೆ ಇವಾಗ ಡಿಸ್ಟರ್ಬ್ ಆಗ್ತಿಲ್ಲ, ಆ ಕಡೆ ಕಟ್ಟಾಕೋತಾ ಇದ್ದಾರೆ ಇವಾಗ. ನೋಡೋಣ ಅಪ್ಪು, ಅಪ್ಪು ಇವಾಗ ರೋಡಲ್ಲಿ ಬಿದ್ದ, ಅದಕ್ಕೆ ಮಂಕ ಆಗೋನು. ಅದಕ್ಕೆ ಅಲ್ಲೇ ತಳ್ಬಿಟ್ಟು ಬಂದೆ ಪಮ್ಮಿ ನಿಮಗೆ.
ನನಗೆ ನೋಡೋಣ. ಎಸ್ ಗೈಸ್, ನಾವು ಸಿಟಿಗೆ ಬಂದ್ವಿ ಇವಾಗ. ಹಿಂಗೆ ನೋಡಿ ಅಪ್ಪು ಎತ್ಕೋ ಪಾಪ ಎತ್ಕೋ ಪಾಪ ಅಂದ್ಕೊಂಡು ಹಿಂದೆ ಹೋಗ್ತಾನೆ. ಬೇರೆ ಕಡೆ ಎಲ್ಲ ತಾನೇ ನಡೀತಾನೆ, ಹೊರಗಡೆ ಬಂತು ಅಂದರೆ ಅವ್ರ ಪಪ್ಪ ಎತ್ಕೊಳ್ಳೇಬೇಕು. ಇಲ್ಲಿ ಮನೇಲಿ ಬಂದು ಐದು ನಿಮಿಷ ಕುತ್ಕೊಳ್ಳೋ ಬಾರ ಎತ್ಕೋತೀವಿ ಅಂದರೂ ಬರಲ್ಲ, ಅಷ್ಟು ಟಾರ್ಚರ್ ಕೊಡ್ತಾ ಇರ್ತಾನೆ. ಬಟ್ ಅಲ್ಲಿ ನೋಡಿ ಹೆಂಗೆ ಆಡ್ತಾ ಇದ್ದಾನೆ. ಅಲ್ಲಿಂದ ನಾವು ಒಂದಷ್ಟು ಏನೋ ಅಭಿಷೇಕಕ್ಕೆಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಮಾರ್ಕೆಟ್ಗೆ ಬಂದ್ವಿ. ಅಣ್ಣ ಇರಲಿಲ್ಲ, ಸೊ ಇನ್ನೊಂದು ಅಣ್ಣ ಇದ್ದರು. ಆಮೇಲೆ ಕಾಲ್ ಮಾಡಿದರು, ನಾನು ಇರಲಿಲ್ಲ ಪುಟ್ಟ, ನೀನು ಬಂದಿದ್ದೆ ಹೆಂಗಿದೆಯಾ ಅಂದ್ಕೊಂಡು ಕಾಲ್ ಮಾಡಿ ವಿಚಾರಿಸ್ಕೊಂಡ್ರು. ಸೊ ಅಷ್ಟೆಲ್ಲ ಅವ್ರು ಬರೋಷ್ಟ್ರಲ್ಲಿ ನಾವು ಹೊರಟ್ಬಿಟ್ಟಿದ್ವಿ. ಪ್ರಮೋದ್ ಅವರು ಪಂಚೆ ಮತ್ತು ವಸ್ತ್ರ ಏನೇನೋ ತೊಗೊಂಡ್ರು, ಅದೇನು ಕೊಡೋಂಗಿರಲಿಲ್ಲ. ಬಟ್ ನಾವು ನಮ್ಮ ನಾವೇನು ಅಂದ್ಕೊಂಡಿರ್ತೀವಿ ಸೊ ಅದೇ ರೀತಿ ಮಾಡಬೇಕಾಗತ್ತೆ. ಸೊ ಎಲ್ಲ ತೊಗೊಂಡು ನಾವು ಡಿಕ್ಕಿಗೆ ಹಾಕ್ಕೊಂಡು, ಸೊ ನಾನು ನಾನ್ ವೆಜ್ ತಿನ್ನಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಮರಾಠ ಮೆಸ್ಗೆ ಬಂದ್ವಿ. ಸೊ ಇದು ಮನೆಯಲ್ಲೇ ಮಾಡೋದು ಅವರು, ಅವರೇನೇ ಮಾಡೋದ್ರಿಂದ ಯಾವುದೇ ರೀತಿ ಏನು ಟೆಸ್ಟಿಂಗ್ ಗಿಸ್ಟಿಂಗ್ ಏನು ಯೂಸ್ ಮಾಡಲ್ಲ, ನ್ಯಾಚುರಲ್ ಆಗಿರುತ್ತೆ. ಅಲ್ಲಿ ನಮಗೆ ಸೀಟ್ ಸಿಗದೇ ಇರೋ ಕಾರಣ, ರಶ್ ಇರೋ ಕಾರಣ ನಮ್ಮ ನಾವು ಪಾರ್ಸಲ್ ತೊಗೊಂಡು ಮನೆ ಕಡೆ ಹೊರಟ್ವಿ. ಗೈಸ್ ಗೈಸ್ ನಾವು ಮನೆಗೆ ಬಂದ್ಬಿಟ್ವಿ. Because ಅಪರೂಪಕ್ಕೆ ಏನೋ ತಿನ್ನಬೇಕು ಅಂತ ಅನ್ನಿಸ್ದಾಗಲೇ ಹಿಂಗಾಗಬೇಕಾ ಅಂತನೂ ಬೇಜಾರಾಯಿತು ಅಲ್ವ ರೀ.
ಹ್ಞೂ, ಅದು ಕಾಮನ್ ಸ್ವಲ್ಪ.
ಏನೋ ಸಂಡೇ ಅಂದರೆ ಹಂಗೇನೆ ಅಲ್ಲಿ ಸ್ವಲ್ಪ. ವೀಕ್ ಡೇಸ್ ಆದರೆ ಓಕೆ ಫೈನು. ಸೊ ಅದಕ್ಕೆ ಚೆನ್ನಾಗಿ ಇವಾಗ ತಿಂತೀನಿ. ಅಲ್ಲಿ ತಿಂದರೆ ಏನೂ ಆಗಲ್ಲ ಗೈಸ್ ನನಗೆ. ಹೋಮ್ ಮೇಡ್ ಅಲ್ವ ರೀ ಅದು, ಅವರೇ ಮನೇಲಿ ಮಾಡೋದು.
ಹೋಮ್ ಮೇಡಲ್ಲಿ ಏನು ಅಂತ ಯೂಸ್ ಮಾಡಲ್ಲ.
ಅಲ್ಲಿ ನಂಗೆ ತಿಂದರೆ ಮನೇಲಿ ತಿಂದಂಗೆ ಫೀಲ್ ಆಗುತ್ತೆ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗಿರ್ಬೋದು ಆ ಥರ ಏನೂ ಆಗಲ್ಲ ಇಲ್ಲಿವರೆಗೂ. ಹಾಗೂ ಅಪ್ಪು ಅವರ ಟೀಚರ್ ಸಿಕ್ಕಿದ್ರಲ್ಲ, ಅವ್ರು ಹೇಳ್ತಾಯಿದ್ರು ಎಂಪೈರ್ಗೆ ಹೋಗ್ಬಿಡಿ ಅಂತ ಅಂದರು. ಸೊ ನನಗೆ ಬೇರೆ ಕಡೆ ಹೋಟೆಲಲ್ಲಿ ಅಡ್ಜಸ್ಟ್ ಆಗ್ತಿಲ್ಲ ಈ ಟೈಮಲ್ಲಿ, ಇಲ್ಲಿ ಬಿಟ್ಟರೆ ಅಂತ ಅಂದೆ ನಾನು. ಅದಕ್ಕೆ ಓಕೆ ಅಂದ್ಬಿಟ್ಟು ಅವ್ರಿಗೂ ಸೀಟ್ ಸಿಗಲಿಲ್ಲ, ಅವರು ಹೊರಟೋದ್ರು. ನಾವು ಅದಕ್ಕೆ ಇವಾಗ ಮನೇಲೇ ತಿನ್ನೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀವಿ. ತಿಂದ್ಬಿಟ್ಟು ಆಮೇಲೆ ಸೀರೆ ಶಾಪಿಂಗ್ ಹೋಗೋಣ ಅಂದ್ಬಿಟ್ಟು ತಿಂದ್ಕೊಂಡು ಇನ್ನೊಂದು ಐದು ನಿಮಿಷ ಬಿಟ್ಟು ಇವಾಗ ಹೊರಡ್ತೀವಿ ಮತ್ತೇನೆ.
ಆಮೇಲೆ ಸೀರೆ ಶಾಪಿಂಗ್ ಆದ್ಮೇಲೆ ನಾನು ವಾಟರ್ ಬಾಲ್
ಹ್ಞೂ
ಫುಲ್ ಹಾಕೋದು.
ಪ್ರಮೋದ್ ಅವರು ನಾನು ಚಿಕನ್ ತಿನ್ಬಿಡ್ತೀನಿ ಅಂದ್ಬಿಟ್ಟು ನನಗೆ ಮಟನ್ ಬಿರಿಯಾನಿ ಮುದ್ದೆನ ತಂದಿದ್ದರು. ಅದ್ರ ಜೊತೆಗೆ ನನಗೆ ಬೀಡ ಇಷ್ಟ ಆಗುತ್ತೆ, ಬೀಡ ತಿಂತೀನಿ. ಆ್ಯಕ್ಚುಲಿ ತಿಂದರೆ ಏನೂ ಆಗೋಲ್ಲ. ಸೊ ಅದಕ್ಕೇನು ಟೂಟಿ ಫ್ರೂಟಿ ಹಾಕಿರಲಿಲ್ಲ, ನಾರ್ಮಲ್ಲಾಗೆ ಮಾಡಿದರು. ಪ್ರಮೋದ್ ಅವ್ರು ಚಪಾತಿ ತೊಗೊಂಡಿದ್ರು, ನಂಗೆ ಮುದ್ದೆ ತಂದಿದ್ದರು.
So and fish, pepper chicken ಎಲ್ಲ ಎಲ್ಲ ಅಲ್ಲಿ ಏನು ಫೇಮಸ್ ಇರುತ್ತೆ ಅದನ್ನು ತೊಗೊಂಡು ಬಂದ್ವಿ. ಅಪ್ಪು ಅಂತೂ ತುಂಬ ಚೆನ್ನಾಗಿದೆ ಅಮ್ಮ ಅಂದ್ಕೊಂಡು ಹೇಳ್ತಾ ಇದ್ದ. ಬಟ್ ಈ ಊಟ ನನಗೆ ಯಾವುದೇ ರೀತಿ ಗೈಸ್ ಒಂದು ಚೂರು ಎಫೆಕ್ಟ್ ಆಗಿಲ್ಲ. ಇಮ್ಮಿಡಿಯೇಟ್ ನನಗೆ ಹೋಟೆಲ್ ಫುಡ್ ತಿಂದರೆ ಎಫೆಕ್ಟ್ ಆಗ್ತಾಯಿತ್ತು. ಬಟ್ ಇವತ್ತು ನಾನು ಟೆಸ್ಟ್ ಮಾಡಿದೆ, ನೋಡೋಣ ಅಂದ್ಬಿಟ್ಟು ನಾನು ತುಂಬ ಡೀಪಾಗಿ ಅಬ್ಸರ್ವ್ ಮಾಡ್ತಾಯಿದ್ದೆ. ನನ್ನ ಹೆಲ್ತ್ ವೇರಿಯೇಷನ್ ನನಗೆ ಯಾವುದೇ ರೀತಿ ಏನೂ ಆಗಲಿಲ್ಲ. ಎಸ್ ಗೈಸ್, ಊಟ ಆಯಿತು. ಫಸ್ಟ್ ಟೈಮ್ ಇವತ್ತು ಇಷ್ಟು ದಿನಕ್ಕೆ ಇಷ್ಟಪಟ್ಟು ಹೊಟ್ಟೆ ತುಂಬ ಊಟ ಮಾಡಿರೋದು ಇವತ್ತೇ ಅನಿಸುತ್ತೆ. ಏನ್ರಿ ಇವತ್ತೇನ ಹೇಳು.
ಎಷ್ಟೇ ಚೆನ್ನಾಗಿ ಮಾಡಿಕೊಟ್ರು ಹೊರಗಡೆದೇ ಇಷ್ಟಪಟ್ಲು ಫೈನಲಿ ನೋಡಿ.
ಹಾಂ, ಅದು ಬೈಕೆ ಅದು ನೀನು ಅದು ಮನುಣ ಮೀನು ಕೆಲಸ ಮಾಡ್ತಿದ್ರಲ್ಲ ಅವತ್ತು ನೀನು ಹೇಳ್ದಲ್ಲ ಮರಾಠ ಮೆಸ್ಗೆ ಹೋಗೋಣ ಬನ್ನಿ ಅಂತ.
ವಾ, ಪುಸ್ಸಾಗ್ಬಿಟ್ಟೈತೆ. ಅವ್ನು ವ್ಯೋಮಿ ಇವತ್ತು ಪಾರ್ಟಿ ಕೊಡಿಸ್ತೀನಿ ಅಂದಿದ್ದೆ, ಅದಕ್ಕೆ ವೆಜ್ ನಾನ್ ವೆಜ್ ಎರಡು ಸಿಗುತ್ತೆ, ಹೋಗೋಣ ಬನ್ನಿ ಅಂದಿದ್ದು.
ಅದಕ್ಕೆ ವೆಜ್ ನಾನ್ ವೆಜ್ ಎಲ್ಲಿ ಸಿಗುತ್ತೆ ಅನ್ನೋದಕ್ಕೆ ನೀನು ಈ ಹೋಟ್ಲ್ ಹೆಸರು ಹೇಳಿದ್ದು.
ಹೌದಾ? ಯಾಕಂದರೆ ನಾವು ಬ್ಲೂ ಮಂಟಲ್ಲಿ ಇದ್ದಾಗ ಆಲ್ಮೋಸ್ಟ್ ಅಲ್ಲಿಗೆ ಹೋಗ್ತಿದ್ದು ಊಟಕ್ಕೆ.
ಹಾಂ,
ಸ್ಯಾಟರ್ಡೆ ಸಂಡೇ ವರ್ಕ್ ಮಾಡಿದ್ರೆ ಆ ಥರ ಇದ್ದಾಗ.
ಒಬ್ಬರು ವೆಜ್ಜು ಒಬ್ಬರು ನಾನ್ ವೆಜ್ ಅವರು. ಸೊ ಏನೋ ಒಂಥರ ಊಟ ಮಾಡ್ತಾಯಿದ್ರೆ ಸಮಾಧಾನ ಅನ್ನಿಸ್ತಾ ಇತ್ತು. ನನ್ನ ಬೈಕೆಲ್ಲ ಮುಗ್ದಿದೆ ಅಂತ ಅನ್ನಿಸ್ತು. ಸೊ ಖುಷಿ ಆಯ್ತು ಇವತ್ತು ಒಂಥರ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಮಾತಾಡಿಸ್ತಾಯಿದ್ರು, ಪೇಯ್ನ್ ಅಂತಿದ್ದೀರಲ್ಲ ಅಂತೆಲ್ಲ. ಹೌದು ಅಂದ್ಕೊಂಡು ಮಾತಾಡಿಕೊಂಡು ಅವರು ಹೊರಟರು, ನಾನು ಬಂದೆ. ಆ್ಯಂಡ್ ಅಭಿಷೇಕಕ್ಕೆ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ತಂದು ಇಟ್ಟಿದ್ದೀವಿ. ನೋಡೋಣ, ಇನ್ನೂ ಏನಾರು ಎಕ್ಸ್ಟ್ರಾ ಹೇಳಿದರೆ ಇಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಅಣ್ಣನ ಅಂಗಡೀಲಿ ಎಷ್ಟು ಬೇಕಷ್ಟು ತೊಗೊಂಡಿದ್ದೀವಿ.
ಬಾಳೆಹಣ್ಣು ಮತ್ತು ಇದು ತಗೋಬೇಕು, ಎಲೆ ಅಡಿಕೆ ಬಾಳೆಹಣ್ಣು ಅಷ್ಟೇ.
ಇವಾಗ ಒಂದು ಸೀರೆ ತೊಗೊಂಡು ಹಾಗೆ ಆನ್ the way ಬರ್ತಾ ಎಲ್ಲ ಅಡಿಕೆ ಬಾಳೆಹಣ್ಣು ಹೂವು ನಮ್ಮ ಮಮ್ಮಿನೇ ಕೊಟ್ಟಿದ್ದಾರೆ, ಅದೇ ಆಗುತ್ತೆ. ಸೊ ಓಕೆ ಎಸ್, ಇನ್ನು I think ಹರಕೆ ತೀರಿಸಿದ್ರೆ ಇನ್ನೂ ನಾನು ಬೆಟರ್ ಆಗ್ತೀನೇನೋ ಅಲ್ವ ರೀ, ಬೆಟರ್ ಆಗ್ತೀನಿ ಗೈಸ್. ಅಪ್ಪು ನೋಡಿ ಚಿಕ್ಕ ಚಿಕ್ಕದು ಬಲೂನೆಲ್ಲ ಊದಿ ಊದಿರ್ತಾನೆ.
ಅದು ಊದಕೈತಿಲ್ಲ.
ಇದು ಒಳಗಡೆ.
ಇವತ್ತು ಅಯ್ಯೋ ಇವತ್ತು ನಮ್ಮ ಅಣ್ಣನ ಅಂಗಡೀಲಿ ಬಾದಾಮ್ ಕೊಟ್ಟಿದ್ದಾರೆ. And blue balloon, pink balloon, white balloon. ಏನಕ್ಕೆ ಗೆಸ್ ಮಾಡಿ ಗೈಸ್ ನೋಡೋಣ, ನಾನೇ ಹೇಳ್ಬಿಡ್ತೀನಿ. ಏನಕ್ಕೆ ಅಂದರೆ ಬಾಯ್ ಬೇಬಿ ಆದರೆ ಏನು ಹೋಗ ಆ ಕಡೆ. ಬಾಯ್ ಬೇಬಿ ಆದರೆ ಈ ಬ್ಲೂ ಮತ್ತು ವೈಟಲ್ಲಿ ಪ್ರಮೋದ್ ಅವರು ಮನೇಲಿ ಡೆಕೋರೇಷನ್ ಮಾಡಿರ್ತಾರೆ. ಗರ್ಲ್ ಬೇಬಿ ಆದರೆ ಈ ಪಿಂಕ್ ಬಲೂನ್ ಆ್ಯಂಡ್ ಈ ವೈಟ್ ಬಲೂನಲ್ಲಿ ಡೆಕೋರೇಷನ್ ಮಾಡಿರ್ತಾರೆ. ಅದಕ್ಕೆ ಪಿಂಕ್ ಬ್ಲೂ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಬಲೂನ್ಸ್ನ ತಂದಿದ್ದೀನಿ. ಆ್ಯಂಡ್ ಇದು ಒಂದು ಬಾಯ್, ಇದು ಒಂದು ಗರ್ಲ್. ಯಾವುದಾಗುತ್ತೆ ಅಂತ ನಮ್ಗೆ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಿಲ್ಲಲ್ಲ, ಅದಕ್ಕೆ ಯಾವುದಾದ್ರೂ ಆಗಲಿ. ಸೊ ಗರ್ಲ್ ಬೇಬಿ ಆದರೆ ಬಲೂನ್ ಡೆಕೋರೇಷನ್ ಮಾಡಿ ಅದನ್ನು ಇದನ್ನು ಮಧ್ಯಕ್ಕೆ ಹಾಕಿ, ಬಾಯ್ ಆದರೆ ಬ್ಲೂನ ಡೆಕೋರೇಷನ್ ಮಾಡಿ ಅದರ ಮಧ್ಯಕ್ಕೆ ಇದನ್ನು ಹಾಕಿ, ಗರ್ಲ್ ಬೇಬಿ ಆದರೆ ಪಿಂಕ್ ಕೇಕ್ ಮಾಡಿಸಿ, ಬಾಯ್ ಬೇಬಿ ಆದರೆ ಬ್ಲೂ ಕೇಕ್ನ ಮಾಡಿಸಿ ಅಂತ ಪ್ರಮೋದ್ ಅವ್ರಿಗೆ ಹೇಳಿದ್ದೀನಿ. ಅದೇನಕ್ಕೆ ಅಂತ ಹೇಳ್ತೀನಿ. ಆ್ಯಂಡ್ ಇದೇನೋ ನಾನು ಎಂಟ್ರಿ ಆಗುವಾಗ ಬಲೂನ್ ಒಳಗೆ ತುಂಬಿಟ್ಟು ಹೊಡಿಯೋಕ್ಕೆ ಅಂದ್ಬಿಟ್ಟು ತಂದಿದ್ದಾರೆ. ನಮಗೆ
ಇಲ್ಲ ಅಂದರೆ ಇದಕ್ಕೆ ಮಿಕ್ಸ್ ಮಾಡ್ಬೋದು ಫ್ಲವರ್ಗೆ, ಕಲರ್ ಕಲರ್.
ಹಾಂ ಆ ಥರ ಅಂದ್ಕೊಂಡು ಇದನ್ನು ತಂದಿದ್ದಾರೆ. ಆ್ಯಂಡ್ ಒಂದು ಟ್ಯೂ ಟು ವೆ ಸ್ಟಿಕ್ಕರು. ಆ್ಯಂಡ್ ಇನ್ನೊಂದೇನೆಂದರೆ, ಇನ್ನೂ ಹೇಳ್ಬೇಕು ಅಂದ್ಕೊಂಡು ಏನು, ಹಾಂ ಆ್ಯಕ್ಚುಲಿ ನಾನು ಸಡನ್ನಾಗೆ ನಾನು ರಿವೀಲ್ನ ಮಾಡಲ್ಲ ಯಾವ ಬೇಬಿ ಆಯಿತು ಏನು ಅಂತ. Because ಹಾಸ್ಪಿಟಲಲ್ಲೇ ನಂದು ಒಂದು ಮೂರು ವೀಡಿಯೋ ಆಗುತ್ತೆ. ಆ್ಯಂಡ್ ನಾವು ಸೆಮಿ ಸೂಟ್ ನಮ್ಮದು ರೂಮ್ ಆಗಿರೋದ್ರಿಂದ ನಮಗೆ ತುಂಬಾ ಪ್ರೈವೇಸಿ ಇರುತ್ತೆ. ಯಾವುದೇ ಅಕ್ಕಪಕ್ಕ ಡಿಸ್ಟರ್ಬೆನ್ಸ್ ಅದೇನು ಇರಲ್ಲ ನಮಗೆ. ನಮ್ಮದೇ ಆದಂಥ ನಮ್ಮ ಫ್ಯಾಮಿಲಿಗೆ ಪ್ರೈವೇಸಿ ರೂಮ್ನೇ ನಾವು ಬುಕ್ ಮಾಡ್ಕೊಂಡಿರೋದಲ್ಲ. ಆ್ಯಂಡ್ ಇನ್ನೊಂದು ಅಲ್ಲೇ ಬೇಬಿ ಫೋಟೋಶೂಟ್ ಇರುತ್ತೆ, ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ರೂಮ್ ಕೂಡ ಇದೆ ಅಲ್ಲಿ. ಅವರೇನೇ ಯಾವ ಯಾವ ರೀತಿ ತೆಗಿತಾರೋ ನಂಗೆ ಗೊತ್ತಿಲ್ಲ, ನಾನು ಎದ್ದು ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಮೇ ಬಿ ಪ್ರಮೋದ್ ಅವ್ರು ವೀಡಿಯೋ ಮಾಡ್ಕೊಂಡು ಬರ್ತಾರೆ ಅನಿಸುತ್ತೆ ಶೂಟ್ ರೂಮ್ಗೆ ಹೋಗಿ. ಅಲ್ಲಿ ನಾರ್ಮಲಾಗಿ ವೀಡಿಯೋಸ್ನ ಮಾಡ್ತೀನಿ ಡೆಲ್ವರಿದು ಅದು. ಆ್ಯಂಡ್ ನಂಗೆ ನಾಳೆನೇ ಡೆಲಿವರಿ ಆದರೂ ಏನೂ ಟೆನ್ಷನ್ ಇಲ್ಲ, because ನನಗೆ ಡೆಲಿವರಿ ರೂಮ್ ಒಳಗಡೆ ಪ್ರಮೋದ್ ಅವರು ಬರ್ತಾರೆ. ನಾರ್ಮಲೇ ಆಗಲಿ ಸಿಸೇರಿಯನ್ನೇ ಆಗಲಿ ಪ್ರಮೋದ್ ಅವ್ರಿಗೆ ಅಲೋ ಇದೆ. ಪ್ರಮೋದ್ ಅವರು ನನ್ನ ಜೊತೆನೇ ಇರ್ತಾರೆ. ಪಾಪುನ ಅವರೇ ಫಸ್ಟು ನೋಡೋದು, ಅವರೇ ಫಸ್ಟ್ ಎತ್ಕೊಂಡು ಮುದ್ದಾಡೋದು, ಈಚೆ ತಂದು ಕೊಡೋದು, ಆ ಥರ ಏನೂ ಇರಲ್ಲ. ಸೊ ನಾವು ಅಲ್ಲೇ ಇರೋದ್ರಿಂದ ಬೇಬಿನ ನಾವಿಬ್ಬರಿಗೆ ಅಲ್ಲೇ ಪ್ರೊವೈಡ್ನ ಮಾಡ್ತಾರೆ. ಪ್ರಮೋದ್ ಅವ್ರು ಹೇಳಿದ್ದಾರೆ, ಸಿ ಸೆಕ್ಷನ್ ಆದರೆ ನಾನು ನೀನು ಹೊಟ್ಟೆ ಒಳಗಡೆ ಏನಿದೆ ನೋಡ್ತೀನಿ ಅಂತ. ಮೇ ಬಿ ನಂಗೆ ಅಷ್ಟು ಅವ್ರಿಗೆ ಅಷ್ಟೊಂದು ಧೈರ್ಯ ಇರಲ್ಲ, ಏನೋ ನನ್ನ ಫೇಸ್ ಹತ್ರ ಕೂತಿರ್ತಾರೆ ಡೆಲಿವರಿ ಆಗೋವರೆಗೂ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಆಸೆ ಆಗಿತ್ತು, ಅಂಥ ಹಾಸ್ಪಿಟಲ್ಲೇ ಬೇಕು ಅಂದ್ಬಿಟ್ಟು ನಾನು ಚೂಸ್ ಮಾಡಿರೋದು ಕಾಂಗ್ರಾ ಕೇರ್ನ.
ಬೇಬಿ ಬಾಯ್ ಆರ್ ಗರ್ಲ್ ಅಂತ ನಾನು ಯಾವುದೇ ರೀತಿಯಲ್ಲೂ ರಿವೀಲ್ ಮಾಡಿರಲ್ಲ. ಆ್ಯಂಡ್ ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ಹೇಳಿರಲ್ಲ. ಪ್ರಮೋದ್ಗೂ ಹೇಳಿದ್ದೀನಿ, ನೀನು ಸ್ಟೇಟಸ್ ಹಾಕೋಂಗಿಲ್ಲ, ನೀನು ಯಾರಿಗೂ ಹೇಳಂಗಿಲ್ಲ ಅಂತ ಅವ್ರಿಗೂ ಹೇಳಿದ್ದೀನಿ. ಸರಿ ಆಯಿತು ಅಂದಿದ್ದಾರೆ. ನಾವು ಮನೆಗೆ ಬಂದು ಬೇಬಿ welcome ಮಾಡಿ, ಬೇಬಿನ welcome ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಕೇಕ್ ಕಟ್ಟಿಂಗ್ ಅಂತ ಆ ಪ್ಲೇಸ್ ತೋರಿಸ್ರಿ, ಇಲ್ಲಿ ಮಾಡೋಕ್ಕೆ ಹೇಳಿದ್ದೀನಿ ಡೆಕೋರೇಷನ್ನು. ಆ ಪ್ಲೇಸಲ್ಲಿ ಡೆಕೋರೇಷನ್ ಆಗಿರುತ್ತೆ. ಸೊ ನಾನು ಅಲ್ಲಿ ಪಾಪನೇ ಎತ್ಕೊಂಡು ಬರ್ತೀನಲ್ಲ, ಆವಾಗ ನಿಮಗೆ ಯಾವ ಬೇಬಿ ಅಂತ ಗೊತ್ತಾಗುತ್ತೆ. ಸೊ ಇದನ್ನು ನಾವು ಫೈವ್ ಮಂತ್ಸ್ ಇದ್ದಾಗಲೇ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಆಮೇಲೆ ಪ್ರಮೋದ್ ಅವ್ರ ಕನ್ಫ್ಯೂಷನ್ ಆಗ್ಬಾರ್ದು, ಏನು ಎತ್ತ ಯಾವುದು ಅಂತ. ಅದಕ್ಕೆ ಎಲ್ಲ ನಾನೇ ರೆಡಿ ಮಾಡಿ ಇಡ್ತಾ ಇದ್ದೀನಿ ಸದ್ಯಕ್ಕೆ. ಆವಾಗ ಅವರು ನನಗೆ ಡಿಸ್ಚಾರ್ಜ್ ಅಂತ ಹೇಳ್ತಾರಲ್ವ, ಅದ್ರ ಬಿಫೋರ್ ಒಂದು two hours three hours before ಬಂದು ಅವರಿಲ್ಲೆಲ್ಲ ಪ್ರಿಪ್ರೇಷನ್ ಮಾಡಿ ಆಮೇಲೆ ಹಾಸ್ಪಿಟಲ್ಗೆ ಬಂದಿರ್ತಾರಲ್ವ ರೀ, ಎಲ್ಲ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಬಂದು ನನ್ನ ಕರ್ಕೊಂಡು ಬರ್ತಾರೆ. ನೋಡೋಣ, ಆವಾಗ ನಿಮಗೆ ಗೊತ್ತಾಗುತ್ತೆ ಗೈಸ್. ಆದಷ್ಟು ಬೇಗ ಹೇಳ್ತೀನಿ, ಒಂದು ಫೋರ್ ಫೈವ್ ಡೇಸ್ ಆಗ್ಬೋದು ಹೇಳೋಕ್ಕೆ. ಜಾಸ್ತಿ ದಿನ ಕಾಯ್ಸೋಕ್ಕೆ ಹೋಗಲ್ಲ ನಾನು, because ಅದು ಹಾಸ್ಪಿಟಲ್ದೇ ನಾನು ಮೂರು ವೀಡಿಯೋ ಆಗೋದ್ರಿಂದ ಆಮೇಲೆ ರಿವೀಲ್ ಮಾಡೋಣ ಅಂತ ಹೇಳಿ ಅಷ್ಟೇ. ನಮ್ಮ ಕಡೆಯವ್ರಿಗೆಲ್ಲ ಜಾಸ್ತಿ ಬೇಗ ಗೊತ್ತಾಗಬಾರ್ದು ಅನ್ನೋ ರೀಸನ್ಗೋಸ್ಕರ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಾಗುತ್ತೆ, ನೋಡೋಣ.
ವಾಟರ್ ಬಲೂನ್ ಇಲ್ಲಿ ನೋಡಿ, ವಾಟರ್ ಬಲೂನ್.
ನಮ್ಮನೆ ದೊಡ್ಡ ಸ್ಟೈಲ್ ರಾಜ ಇವರು. ಪಿಕರ್ ತಿರುಗಿ ಪಿಕರ್ ಈ ಕಡೆ. ಮತ್ತು ನಾವು ಮನೆಯಿಂದ ಹೊರಟ್ವಿ ಶಾಪಿಂಗ್ಗೆ ಅಂದ್ಬಿಟ್ಟು. ನಾನು ಆಲ್ರೆಡಿ ಆನ್ಲೈನಲ್ಲೇ ನೋಡ್ಕೊಂಡಿದ್ದೆ. ಸೊ ಅದನ್ನೇ ತೊಗೊಂಬರ್ಬೇಕು ಅಂತಲೇ ಹೋಗಿದ್ದೆ. ಆ್ಯಕ್ಚುಲಿ ನನ್ನ ಹತ್ರನೂ ಇತ್ತು ಅದು, ನನ್ನ ಹತ್ರ ಸೋಲ್ಡ್ ಔಟ್ ಆಗೋಗಿತ್ತು. ಆ್ಯಂಡ್ ಟ್ರಾನ್ಸ್ಪರೆಂಟೇ ಬೇಕು ಅಂದ್ಬಿಟ್ಟೇ ಹೋದ ತಕ್ಷಣವೇ ನಮಗೆ ಚಾಯ್ಸ್ ಆಯಿತು. ಅದ್ರ ಜೊತೆಗೆ ಇನ್ನೊಂದು ಸ್ಯಾರಿನ ತೊಗೊಂಡು ಅಲ್ಲಿಂದ ನನಗೆ ಕಲ್ಲಂಗಡಿ ಹಣ್ಣು ಈ ಥರದ್ದು ಗ್ರೀನ್ ಬರೋದು ನಾಟಿ ಇಷ್ಟ ಆಗುತ್ತೆ. ಯಾವುದೇ ರೀತಿ ಅವರು ಇಂಜೆಕ್ಟ್ ಮಾಡದೆ ನ್ಯಾಚುರಲಾಗಿ ಹಣ್ಣಾಗ್ತಿರೋದು. ಸೊ ಅವರು ಕಟ್ ಮಾಡಿದ್ರಲ್ಲ, ನಾವು ಮನೆಗೆ ಬಂದು ತಿಂತಾಯಿದ್ವಲ್ಲ, ಅವಾಗ ಅನ್ನಿಸ್ತಾ ಇತ್ತು, ಅಯ್ಯೋ ಇದು ಇನ್ನೂ ಒಂದು ಎರಡು ದಿನ ಇಟ್ಟಿದ್ರೆ ನಾವು ಟ್ಯಾಗ್ ಹಾಕಿಸ್ದೆ ಹಂಗೆ ತಂದಿದ್ರೆ ಇನ್ನೂ ಸೂಪರಾಗಿರ್ತಿತ್ತು ಅಂತ ಅನ್ನಿಸ್ತು. ಕೆಲವೊಂದು ಕಡೆ ಇಂಜೆಕ್ಟ್ ಮಾಡಿ ಹಣ್ಣು ಮಾಡ್ತಾರೆ, ಬಟ್ ಇವರು ನ್ಯಾಚುರಲಾಗಿ ಹಣ್ಣು ಮಾಡಿದರು. ಎಸ್ ಗೈಸ್, ಸ್ಯಾರಿ ತೊಗೊಂಡ್ಬಂದೆ ನಾನು. ಈ ಸೀರೆ ನಾನೇ ತಂದು ಸೇಲ್ ಮಾಡಿದ್ದೆ ಅಲ್ವಾ? ಹಾಂ,
ಅಂದರೆ ಈ ಈ ಥರ ಇರಲಿಲ್ಲ, ಇನ್ನು ಸ್ವಲ್ಪ ಚೇಂಜ್ ಕಲರ್ ಸೇಮ್ ಸೇಲ್ ಮಾಡಿದ್ವಿ. ಒಂದು ಏಳೆಂಟು ಪೀಸು ಸೇಲ್ ಮಾಡಿದ್ದೀವಿ ಇದನ್ನು.
ನನ್ನ ಹತ್ರ ಇವಾಗ ಸ್ಟಾಕ್ ಇಲ್ಲದೆ ಇರೋ ಕಾರಣ ತೊಗೊಳಂಗಾಯಿತು. ಆ್ಯಂಡ್ ಇದು ಟ್ರಾನ್ಸ್ಪರೆಂಟ್ ಬರುತ್ತೆ, ಹೊಟ್ಟೆ ಕಾಣುತ್ತೆ ಗೈಸ್. ಇದು ಕಾಣಬೇಕು ಅಂತಲೇ ತೊಗೊಂಡ್ರೆ ನಾನು. ಸೊ ಚೆನ್ನಾಗಿ ಬರುತ್ತೆ ಫೋಟೋ ಅಂದ್ಬಿಟ್ಟು ತೊಗೊಂಡೆ. ಸ್ಟಿಚಿಂಗ್ಗೆ ನಾಳೆನೇ ಕೊಟ್ಬಿಡ್ತೀನಿ. ಮೋದವ್ರಿಗೆ ಸರ್ಚ್ ಮಾಡಿದ್ವಿ ಆ ವಿವೇಕಾನಂದ ಸರ್ಕಲ್ ಹತ್ರ, ಬಟ್ ನಮಗೆ ಸಿಗಲಿಲ್ಲ, ಕಲರ್ ಸಿಗ್ತಾಯಿಲ್ಲ. ಸಿಗಲಿಲ್ಲ ಅಂದರೆ ಅದೇ ಇದು ರಾಮರಾಜಲ್ಲೇ ನೋಡೋಣ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಂಟುನೂರ ಹತ್ತು ರೂಪಾಯಿ ಅದು. ಮತ್ತು ಅದ್ರ ಮ್ಯಾಚಿಂಗು ಲಂಗನೂ ಅಲ್ಲೇ ತೊಗೊಂಡ್ವಿ. ಇದು ನೂರ ಎಂಬತ್ತು. ಇನ್ನೊಂದು ಇನ್ನೊಂದು ಸೀರೆ ನಂಗೆ ಲೈಕ್ ಆಯಿತು ಆ್ಯಕ್ಚುಲಿ, ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ನನಗೆ ಪರ್ಸ್ನಲಿ ಇಷ್ಟ ಆಯಿತು, ಅದರಿಂದ ತಗೊಂಡೆ. ಹಿಂಗೆ ಬರುತ್ತೆ ಅದು, ತುಂಬ ಚೆನ್ನಾಗಿದೆ cloth. Thousand one sixty rupees, semi Mysore silk ಇದು. ಏನು ಶೂಟ್ಗೆ ಅಂತ ತೊಗೊಂಡಿಲ್ಲ ನಾನು, ಸುಮ್ಮನೆ ತೊಗೊಂಡಿದ್ದೀನಿ. ನೋಡೋಣ ಏನಾದರೂ ಟೈಮ್ ಇದ್ದರೆ ಇದನ್ನು ವೇರ್ ಮಾಡಿ ಒಂದು ಫೋಟೋ ತೆಗೆಸ್ಕೊಂಡ್ರೆ ಆಯಿತು. ಆಮೇಲೆ ಈಗ ನಾಳೆ ಇದಕ್ಕೆ ಏನು ಅಭಿಷೇಕಕ್ಕೆ ನನ್ನ ಹೆಸರಲ್ಲೇ ಬರ್ಸಿದ್ದಾರೆ. ಮತ್ತು ಅದಕ್ಕೆ ಅವ್ರು ಹೇಳಿದ್ರು ಐನೂರು ರೂಪಾಯಿನ ಪೇ ಮಾಡಿ, ಸೊ ಐಟಮ್ಸ್ ಏನು ಬೇಡ ಅಂತ. ಸೊ ಅವ್ರು ಐನೂರು ರೂಪಾಯಿ ತೊಗೊಳ್ಳಿ, ನಮಗೇನು ತೊಂದರೆ ಇಲ್ಲ. So five hundred okay fine ಕೊಡ್ತೀವಿ ನಾವು, ನಾವು ನಾವೇನೇ ತೊಗೊಂಬರ್ತೀವಿ ಅಭಿಷೇಕಕ್ಕೆ ಅಂತ ಹೇಳಿದ್ವಿ. ಅವ್ರೇನಂದರೆ ನಾಲ್ಕೈದು ಜನ ಇರ್ತೀವಲ್ಲ, ಎಲ್ಲರ ಹತ್ರನೂ ಎರಡು ಸಾವಿರ ರೂಪಾಯಿ ಆಗುತ್ತೆ. ಅದರಲ್ಲೂ ಒಂದು ಐಟಮ್ಸ್ನ ತಂದು ಅಭಿಷೇಕ ಮಾಡ್ತಾರೆ. ಬಟ್ ಅದು ನಾವು ಕೊಟ್ಟಂಗೆ ಆಗಲ್ವಲ್ಲ ಅಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ತೊಗೊಳ್ಳಿ, ಏನಿಲ್ಲ, ನಾವೇ ಐಟಮ್ಸ್ ತರ್ತೀವಿ, ಅದರಲ್ಲಿ ನಮಗೆ ಅಭಿಷೇಕನ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಸರಿ ಆಯಿತು ಅಂದಿದ್ದಾರೆ. ನಾವು ಅದಕ್ಕೆ ಪಂಚೆ, ವಸ್ತ್ರ ಏನೇನು ಬೇಕೆಲ್ಲ ತೊಗೊಂಡಿದ್ದೀನಿ. ನಾಳೆ ತೋರಿಸ್ತೀನಿ ನಾನು ಅನ್ನ ರೆಡಿ ಮಾಡ್ಕೊಳ್ಳುವಾಗ. ಐದು ಗಂಟೆಗೆ ಹೇಳಿದ್ದಾರೆ, ಧನುರ್ಮಾಸ ಇರೋದ್ರಿಂದ ಐದು ಗಂಟೆಗೇ ಬೇಗ ಪೂಜೆ ಮಾಡ್ತೀವಿ, ನಾರ್ಮಲ್ ಡೇಸಲ್ಲಿ ಆರು ಗಂಟೆ ಮೇಲೆ ಮಾಡ್ತೀವಿ ಅಂದರು. ಅದಕ್ಕೆ ನಾವು ಅದೇ ಒಂದು ಮೂರು ಗಂಟೆಗೆ ಎದ್ದು ಒಂದು ನಾಲ್ಕು ಕಾಲಿಗೆಲ್ಲ ಬಿಟ್ಟರೆ ನಾವು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಅಷ್ಟರಲ್ಲಿ ಹೋಗ್ತೀವಿ.
ಏ ಇಲ್ಲಿಂದ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ, ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ.
ಆದರೆ ನಾವು ಹೋಗಿ ಕುತ್ಕೊಂಡ್ರೆ ಅವರು ಮಾಡೋದೆಲ್ಲ ನಾವು ನೀಟಾಗಿ ನೋಡ್ಬೋದಲ್ಲ ಅಂತ ಅಷ್ಟೆ. ನೋಡೋಣ ಗೈಸ್ ಏನಾಗುತ್ತೋ ಅನ್ನೋ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದೇಳ್ತೀನಿ, ಏನಿಲ್ಲ ಗೈಸ್, ಎದ್ದೇಳ್ತೀನಿ ಒಟ್ಟಿನಲ್ಲಿ. ಇವನು ಎದ್ದರೆ ಕರ್ಕೊಂಡು ಹೋಗ್ತೀವಿ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ತಾ ಇರೋದು ನಮ್ಮ ಪಾಡಿಗೆ ನಾವು. ಇದು ತೊಗೊಂಬಿಟ್ಟಿದ್ದೀನಿ ಗೈಸ್ ಇದನ್ನ ಸೀರೆನ. ಇದು ಇರೋ ಅಷ್ಟು ತಿಂದ ಇದೆ, ಯಾರು ತೊಗೋತಾ ಇಲ್ಲ. ನನಗೆ ಇಷ್ಟ ಆಗಿದೆ. ನಾನು ಮಮ್ಮಿ ಇಲ್ಲ ಇದನ್ನೇ ತೊಗೋತೀನಿ ಅಂತ ಹೇಳ್ತಿದ್ದೀನಿ. ನಾನು ತೊಗೊಂಡಾದ್ಮೇಲೆ ಇದು ಇನ್ನೊಂದು ಪೀಸ್ ಕೊಡಿ ಅಂತ ಇದ್ದಾರೆ. ಇಲ್ಲ ಅಂತ ಹೇಳಿದ್ರು ಅವರು.
ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅಲ್ಲೂ. ಎಲ್ಲರೂ ನೋಡ್ತಾಯಿದ್ರು, ಇವ್ರು ರೀಲ್ಸ್ ಮಾಡ್ತಾರಲ್ವ, ರೀಲ್ಸ್ ಮಾಡ್ತಾರಲ್ವ ಅಂದ್ಕೊಂಡು. ಒಂದು ಚಿಕ್ಕ ಹುಡುಗಿನೂ ಕೂಡ ಮಾತಾಡಿಸ್ತು, ಖುಷಿ ಆಯಿತು ನನಗೆ. ಹ್ಞೂ ಹ್ಞೂ ಅವನೇ ಹೈಲೈಟ್.
ಅಪ್ಪು ಜೊತೆನೂ ಸೆಲ್ಫಿ ತೊಗೊಂಡ್ರು ಅಲ್ಲ ಅಪ್ಪು?
ನನ್ನ ನೋಡೋರು ಯಾರೂ ಕಂಡುಹಿಡಿಯಲ್ಲ. ಆಮೇಲೆ ನನ್ನ ಹೆಲ್ತ್ ಬಗ್ಗೆ ವಿಚಾರಿಸ್ತೀರ, ಅದು ಇನ್ನೂ ಖುಷಿ ಆಗುತ್ತೆ ನನಗೆ. ಆಮೇಲೆ ಪ್ರಮೋದವ್ರು ಹೇಳ್ತಾ ಇದ್ರು ಗೈಸ್, ಓ ಕ ನಾನು ಒಂದು ಅಂಗಡಿ ನೋಡ್ಬಿಟ್ಟು ಕಮಿಂಗ್ ಸೂನ್ ಅಂತ ನಾನು ಅಂದೆ. ಅದಕ್ಕೆ ಓ ಇವಳು ಕೊಡ್ಸೋ ಗಂಡ್ಲು ಇವಳು ಯಾರೆಲ್ಲ ಬಿಡು ಅಂದ್ಕೊಂಡು ಬರ್ತಾರೆ ಗೈಸ್ ಇವರು. ಅದಂತೂ ನಿಜ, ಅವ್ರು ಕೊಡ್ಸೋವರೆಗೂ ನಾನು ಎಷ್ಟು ಪೇಯ್ನ್ ಬಂದರೂ ನಾನು ತಡಿತೀನಿ. ನೆಕ್ಸ್ಟ್ ವೀಕ್ ಕೊಡಿಸ್ತಾರೆ.
ನಂಗೂ ಕೊಡ್ತಾರೆ.
ಇನ್ನು
ಸೀರೆನ.
ನೋಡು, ಕಣ್ಣಲ್ಲಿ ನೋಡು ರೀ. ಅಪ್ಪು ಸುಮ್ಮನೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದ, ಹಂಗೆ ವೀಡಿಯೋ ಮಾಡಿಕೊಂಡೆ ನಾನು. ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.